ನಮಸ್ಕಾರ ಮಹಾಜನಗಳೇ, ನಿಮಗೆಲ್ಲ ದೇವರಲೋಕ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇಂದು ನಿಮಗೆ ಮತ್ತೊಂದು ನಮ್ಮ ರಾಯರ ಮಠಕ್ಕೆ ಕರೆದುಕೊಂಡು ಬಂದಿರುವೆ. ಇಂದು ವಿಶೇಷ ದಿನವಾದ ಗುರುವಾರದಂದು ಗುರು ರಾಘವೇಂದ್ರ ಸ್ವಾಮಿಯ ದರ್ಶನವನ್ನು ಪಡೆದುಕೊಳ್ಳಿ. ಗುರು ರಾಘವೇಂದ್ರ ಸ್ವಾಮಿಯ ಮಠದಲ್ಲಿ ಇಂದು ವಿಶೇಷ ಪೂಜೆ ನಡೆಯುತ್ತದೆ.
ನ್ಯಾಯೇನ ಮಾರ್ಗೇಣ ಮಹಿ ಮಹಿಷ ಗೋಬ್ರಾಹ್ಮಣ ಭವಂತು ನಿತ್ಯಂ ಲೋಕಾ ಸಮಸ್ತ ಸುಖಿನೋ ಭವಂತು. ಅಕ್ಷಯಂ ಕರ್ಮ ಯಸ್ಮಿನ್ ಪರೇ ಸರ್ಪಿತಂ ಪ್ರಕ್ಷಯಂ ಯಾಂತಿ ದುಃಖಾನಿ ಯನ್ನಾಮತಃ ಅಕ್ಷರೋ ಯೋಜನಃ ಸರ್ವದೈವಾಮೃತಃ ಕುಕ್ಷಿಗಂ ಯಸ್ಯ ವಿಶ್ವಂ ಸದಾ ಜಾತಿಕಂ ಪ್ರೀಣಯಾಮೋ ವಾಸುದೇವಂ. ಪ್ರೀಣಯಾಮೋ ವಾಸುದೇವಂ. ನಂದಿತೀರ್ಥೋರು ಸನ್ನಾಮಿನೋ ನಂದಿನಃ. ಗೋವಿಂದ ಹರ ನಮಃ ಪಾರ್ವತಿ ಪತಯೇ. ಲಕ್ಷ್ಮೀ ನರಸಿಂಹ ಗೋವಿಂದ, ಮಂಗಳಾಚಾರ್ಯ ಗುರು ಸಾರ್ವಭೌಮ ಗೋವಿಂದ, ರಾಜರಾಜ ಗುರು ಸಾರ್ವಭೌಮ ಗೋವಿಂದ, ರಾಜಾಧಿರಾಜ ಗುರು ಸಾರ್ವಭೌಮ ಗೋವಿಂದ ಗೋವಿಂದ. ಮಂಗಳಂ ಕೋಸಲೇಂದ್ರಾಯ ಮಹನೀಯ ಗುಣಾತ್ಮನೆ ಸಕೃತರೂಪಾಯ ಸಾರ್ವಭೌಮಾಯ ಮಂಗಳಂ. ಪ್ರಿಯಕಾಂತಾಯ ಕಲ್ಯಾಣ ನಿಧಯೇ ನಿಧೇರ್ತಿನಾಂ ಶ್ರೀಮದ್ವೆಂಕಟ ನಿವಾಸಾಯ ಶ್ರೀನಿವಾಸಾಯ ಮಂಗಳಂ.
ರಾಘವೇಂದ್ರ ಸ್ವಾಮಿಯ ದರ್ಶನವನ್ನು ಪಡೆದುಕೊಳ್ಳಿ, ಬೃಂದಾವನದ ದರ್ಶನ ಪಡೆದುಕೊಳ್ಳಿ. ಗುರುವಾದ ಗುರುವಾರ ಆದುದರಿಂದ ಇಂದು ರಾಯರ ಭಕ್ತರು ರಾಯರ ದರ್ಶನಕ್ಕೆ ಬಂದಿದ್ದರು. ಈ ಮಠವು ಬೆಂಗಳೂರಿನಲ್ಲಿದೆ. ನಿಮಗೆ ರಾಯರ ಮಠದ ಸಂಪೂರ್ಣ ಸಂಪೂರ್ಣ ದರ್ಶನವನ್ನು ಮಾಡಿಸುತ್ತೇನೆ. ಶ್ರೀ ಗುರು ರಾಘವೇಂದ್ರ ಸ್ವಾಮಿ ಮಠವು ಇರುವುದು ಬೆಂಗಳೂರಿನಲ್ಲಿ. ನೋಡಿ, ಭಕ್ತ ಸಾಗರವೇ ಹರಿದು ಬಂದಿದೆ ಎಂದು ರಾಘವೇಂದ್ರ ಸ್ವಾಮಿಯ ದರ್ಶನ ಪಡೆದುಕೊಳ್ಳಿ. ರಾಯರ ಭಕ್ತರ ಮೇಲೆ ರಾಯರ ಆಶೀರ್ವಾದ ಸದಾ ಇದ್ದೇ ಇರುತ್ತದೆ. ರಾಯರ ಭಕ್ತರಿಗೆ ಇಂದು ಪ್ರಸಾದ ವಿನಿಮಯ ಮಾಡುತ್ತಿದ್ದಾರೆ.
ಮತ್ತೊಮ್ಮೆ ರಾಯರ ದರ್ಶನ ಪಡೆದುಕೊಳ್ಳಿ. ಜನ ಕ್ಯೂವಲ್ಲಿ ನಿಂತುಕೊಂಡು ಪ್ರಸಾದವನ್ನು ಸ್ವೀಕರಿಸುತ್ತಿದ್ದಾರೆ. ಓಂ ಗುರುಭ್ಯೋ ನಮಃ. ರಾಜಾಜಿನಗರಲ್ಲಿರುವ ಒರೈನ್ ಮಾಲಿಂದ ಮುಂದೆ ಹಾಗೆ ಬಂದರೆ ರಾಮೇಶ್ವರಂ ಕೆಫೆ ಸಿಗುತ್ತದೆ. ಅಲ್ಲಿಂದ ಹಾಗೆ ಸ್ವಲ್ಪ ಮುಂದೆ ಬಂದರೆ ಅಲ್ಲಿ ನಿಮಗೆ ಎಡಭಾಗಕ್ಕೆ ತಿರುಗಿಕೊಂಡರೆ ಸ್ವಲ್ಪ ದೂರವೇ ಹೋದರೆ ಅಲ್ಲಿ ಒಂದು ನಾಲ್ಕನೇ ಕ್ರಾಸ್ನಲ್ಲಿ ನಿಮಗೊಂದು ಬೋರ್ಡ್ ಕಾಣುತ್ತದೆ. ಅದುವೇ ರಾಘವೇಂದ್ರ ಸ್ವಾಮಿಯ ಮಠ. ಆ ಮಠವು ಮಠಕ್ಕೆ ಅಲ್ಲಿ ಬೋರ್ಡ್ ಕೂಡ ನೀಟಾಗಿ ಇದೆ ನಿಮಗೆ. ನೋಡಿ, ಅಲ್ಲಿ ಹರಿಕಥಾ ವಿದ್ವಾಂಸ್ ಶ್ರೀ ಶ್ರೀ ಸೋಸಲೆ ನಾರಾಯಣ ಸ್ವಾಮಿಯವರ ಅಂತ ರೋಡ್ ಇದೆ. ಆ ರೋಡಲ್ಲೇ ನೀವು ಹಾಗೆ ಸ್ಟ್ರೈಟ್ ಹಂಡ್ರೆಡ್ ಮೀಟರ್ ಬಂದು ಅಲ್ಲಿ ರಾಘವೇಂದ್ರ ಸ್ವಾಮಿ ಮಠ ದೊರಕುತ್ತದೆ. ತುಂಬ ಹತ್ತಿರವೇ ಇದೆ. ರಾಜಾಜಿನಗರ ಬಂದಲ್ಲಿ ಈ ಮಠಕ್ಕೆ ಭೇಟಿ ಕೊಡಿ. ಧನ್ಯವಾದಗಳು.